ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನ್ನ ತನಿಖೆಯನ್ನು ಚುರುಕುಗೊಳಿಸಿ ಸಮಾಧಿಯನ್ನು ಅಗೆಯುವಂತಹ ಕೆಲಸ ಆಯಿತು. ನಿನ್ನೆ ಪಾಯಿಂಟ್ ನಂಬರ್ ಆರರಲ್ಲಿ ಕಳೇಬರ ಪತ್ತೆ ಆಯಿತು, ಮೂಳೆಗಳ ಪತ್ತೆ ಆಯಿತು. ಹೀಗಾಗಿ ಇದರ ವಿಚಾರಣೆಗೆ ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾನೆ ಮಾಸ್ಕ್ ಮ್ಯಾನ್ ಸಾಕ್ಷಿದಾರ. ಆರನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ ಅವಶೇಷದ ಬಗ್ಗೆ ವಿಚಾರಣೆ ನಡೆಸಲಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಬಿಳಿ ಬಣ್ಣದ ಕಾರಿನಲ್ಲಿ ಕರೆದುಕೊಂಡು ಬಂದಿದ್ದಾರೆ ವಕೀಲರು ಸಾಕ್ಷಿದಾರನನ್ನ. ನೇರವಾಗಿ ಎಸ್ಐಟಿ ಕಚೇರಿ ಒಳಭಾಗಕ್ಕೆ ತೆರಳಿದಂತಹ ಕಾರು ಬೆಳ್ತಂಗಡಿ ಎಸ್ಐಟಿ ಕಚೇರಿ ಎಸ್ಐಟಿ ಅಧಿಕಾರಿಗಳ ಜೊತೆ ಅನಾಮಿಕ ಚರ್ಚೆ ನಡೆಸುವಂತಹ ಸಾಧ್ಯತೆ ಇದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿತ್ತು ನಿನ್ನೆ. ಆರನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ ಅವಶೇಷದ ವಿಚಾರವಾಗಿ ಚರ್ಚೆಗೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ಬಂದಿದ್ದಾನೆ ಮಾಸ್ಕ್ ಮ್ಯಾನ್. ಆರನೇ ಪಾಯಿಂಟ್ನಲ್ಲಿ ಸಿಕ್ಕಂತಹ ಅವಶೇಷದ ಬಗ್ಗೆ ವಿಚಾರಣೆ ಮಾಡಬೇಕಾಗುತ್ತೆ. ಅದೇ ಹೇಳ್ತಾ ಇದ್ವಿ, ಎಫ್ ಎಸ್ ಎಲ್ ತನಿಖೆಯಲ್ಲಿ ಸಿಕ್ಕಂತಹ ಮೂಳೆಗಳು ಮತ್ತು ಕಳೇಬರ ಏನಿದೆ ಅವಶೇಷ, ಅದು ಎಷ್ಟು ವರ್ಷದ್ದು, ಯಾರದ್ದು ಮತ್ತು ಏನಾಗಿತ್ತು ದೇಹದ ಸ್ಥಿತಿ ಅನ್ನೆಲ್ಲವಂಥ ಒಂದು ಪೂರ್ತಿಯ ಒಂದು ವರದಿ ಸಿಗುತ್ತೆ ಎಫ್ ಎಸ್ ಎಲ್ನಲ್ಲಿ. ಅದಕ್ಕೂ ಜೊತೆಗೆ ಇವರು ಸಾಕ್ಷಿದಾರನನ್ನು ಒಂದು ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಳ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಅಂದರೆ ಈತನೇ ಹೂತು ಹಾಕಿರುವುದು ಅಂತ ಹೇಳ್ತಾ ಇರುವಂತಹ ಕಾರಣಕ್ಕೆ ಈತ ಯಾವಾಗ ಎಲ್ಲಿ ಹೂತು ಹಾಕಿದ್ದು ಅನ್ನುವಂಥದ್ದು ಮತ್ತು ಅದು ಯಾರದ್ದು ಹೆಣ ಅನ್ನುವಂಥ ಏನಾದ್ರು ಮಾಹಿತಿ ಇದ್ದರೆ, ಜ್ಞಾಪಕ ಇದ್ದರೆ, ಜೊತೆಗೆ ಆತ ನೋಡಿದಾಗ ಆ ದೇಹ ಏನು ಹೂತು ಹಾಕಿದ್ನಲ್ಲ ಆ ಶವ ಯಾವ ಒಂದು ಪರಿಸ್ಥಿತಿಯಲ್ಲಿತ್ತು, ಅವಸ್ಥೆಯಲ್ಲಿತ್ತು, ಮಹಿಳೆಯದ್ದೋ ಪುರುಷನದ್ದೋ, ಮತ್ತು ಏನಾದರೂ ಆ ಒಂದು ದೇಹದ ಅಂಗಾಂಗಗಳ ಮೇಲೆ ಏನಾದರೂ ಗಾಯಗಳಾಗಿತ್ತಾ ಅಥವಾ ಏನಾದರೂ ಒಂದು ಆಕ್ರಮಣ ಆಗಿರುವಂತಹ ಒಂದು ಏನಾದರೂ ಮಾರ್ಕಿಂಗ್ ಏನಾದರೂ ಕಂಡಿತ್ತಾ ನಿನಗೆ ಅನ್ನುವಂಥ ಒಂದಷ್ಟು ಕ್ರಾಸ್ ವೆರಿಫಿಕೇಷನ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಈಗಾಗಲೇ ವಕೀಲರು ಆತನನ್ನು ಎಸ್ ಐ ಟಿ ಕಚೇರಿ, ಬೆಳತಂಗಡಿಯಲ್ಲಿರುವಂಥ ಎಸ್ ಐ ಟಿ ಕಚೇರಿಗೆ ಕರೆದುಕೊಂಡು ಬಂದಿದ್ದಾರೆ. ಆತನೇ ಹೇಳಿರುವಂತೆ ತೋರಿಸಿರುವಂತೆ ಹದಿಮೂರು ಜಾಗಗಳಲ್ಲಿ ಹದಿಮೂರರ ಪೈಕಿ ಐದು ಫೇಲ್ ಆದರೂ ಆರನೇ ಪಾಯಿಂಟ್ನಲ್ಲಿ ನೆನೆ ಸಿಕ್ಕಂಥದ್ದು ಕಳೇಬರ, ಅಂದರೆ ಅವಶೇಷಗಳ ಪತ್ತೆ ಆದಂಥ ತಕ್ಷಣಕ್ಕೆ ಎಚ್ಚೆತ್ತುಕೊಂಡರು, ಬಹಳ ಚುರುಕುಗೊಳಿಸಿದ್ರು ತನಿಖೆಯನ್ನು, ಏನು ಬೇಕಾದರೂ ಆಗಬಹುದು ಅನ್ನುವಂಥದ್ದು. ಆರಾಯಿತು, ಇದೀಗ ಏಳನೇ ಪಾಯಿಂಟ್ ಮೇಲೆ ಕುತೂಹಲ ಹೆಚ್ಚಾಗ್ತಾ ಇದೆ. ಇಂದಿನ ಕಾರ್ಯಾಚರಣೆಯಲ್ಲೂ ಸಿಗುತ್ತಾ ಅವಶೇಷ ಅನ್ನುವಂಥ ಒಂದು ಕುತೂಹಲ. ನಿನ್ನೆ ಆರನೇ ಪಾಯಿಂಟ್ನಲ್ಲಿ ತಲೆಬುರುಡೆ ಮತ್ತು ಮೂಳೆ ಪತ್ತೆ ಆಗಿತ್ತು. ಇವತ್ತು ಏಳನೇ ಪಾಯಿಂಟ್, ಕೆಲವೇ ಹೊತ್ತಲ್ಲಿ ಮಾರ್ಕಿಂಗ್ ಪ್ಲೇಸ್ಗೆ ಎಸ್ ಐ ಟಿ ಎಂಟ್ರಿ ಕೊಡ್ತಾರೆ. ದೂರುದಾರನನ್ನು ಕರೆತಂದು ಸಮಾಧಿಯನ್ನು ಅಗೆಯುವಂತಹ ಪ್ರಕ್ರಿಯೆಯನ್ನು ಮುಂದುವರಿಸ್ತಾರೆ. ನೇತ್ರಾವತಿ ನದಿ ತೀರದ ಅರಣ್ಯದಲ್ಲಿ ಕಾರ್ಯಾಚರಣೆ ಆಗ್ತಾ ಇರುವಂಥದ್ದು. ಆರು ಆಯಿತು, ಇದೀಗ ಏಳನೇ ಪಾಯಿಂಟ್ ಮೇಲೆ ಕುತೂಹಲ ಹೆಚ್ಚಾಗ್ತಾ ಇದೆ. ಇವತ್ತು ಅಗೆಯುವಂತಹ ಸಮಾಧಿಯಲ್ಲೂ ಕೂಡ ಏನಾದರೂ ಅವಶೇಷ ಸಿಗುತ್ತಾ ಅನ್ನುವಂತಹ ಕುತೂಹಲ. ನಿನ್ನೆ ಆರನೇ ಪಾಯಿಂಟ್ನಲ್ಲಿ ತಲೆಬುರುಡೆ ಮತ್ತು ಮೂಳೆ ಪತ್ತೆ ಆಗಿತ್ತು. ಕೆಲವೇ ಹೊತ್ತಲ್ಲಿ ಮಿಕ್ಕಂತಹ ಮಾರ್ಕಿಂಗ್ ಪ್ಲೇಸ್ಗೆ ಎಸ್ ಐ ಟಿ ಎಂಟ್ರಿ ಕೊಡ್ತಾ ಇದ್ದಾರೆ. ದೂರುದಾರನನ್ನು ಕರೆದುಕೊಂಡು ಬಂದು ಸಮಾಧಿ ಅಗೆಯುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ. ನೇತ್ರಾವತಿ ನದಿ ತೀರದ ಅರಣ್ಯ ಪ್ರದೇಶದಲ್ಲಿ ಕಾರ್ಯಾಚರಣೆ ಆಗ್ತಾ ಇರುವಂಥದ್ದು.
ದೂರುದಾರ ನೇತ್ರಾವತಿ ಸ್ನಾನ ಘಟ್ಟದ ಅರಣ್ಯ ಪ್ರದೇಶದಲ್ಲಿ ಒಟ್ಟಾರೆ ಹದಿಮೂರು ಪಾಯಿಂಟ್ಗಳನ್ನು ತೋರಿಸಿದ್ದ, ನಾನು ಇಲ್ಲಿಯೇ ಹೆಣವನ್ನು ಹೂತು ಹಾಕಿದ್ದೇನೆ ಅನ್ನುವಂಥ ನಿಟ್ಟಿನಲ್ಲಿ ಆರನೇ ಪಾಯಿಂಟ್ನಲ್ಲಿ ಅವಶೇಷ ಪತ್ತೆಯಾಗಿದೆ ನಿನ್ನೆಯ ಒಂದು ಕಾರ್ಯಾಚರಣೆಯಲ್ಲಿ. ಮತ್ತು ಸಮಾಧಿಯಲ್ಲಿದ್ದಂಥದ್ದು ಯಾರ ಮೂಳೆ ಅನ್ನುವಂಥ ಪ್ರಶ್ನೆಗಳು ಇದರ ಹಿಂದೆ ಆಚೆ ಈಚೆ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಮಣ್ಣಲ್ಲಿ ಪುರುಷನ ಕಳೇಬರ ಪತ್ತೆಯಾಗಿದೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಯಾವಾಗ ಸತ್ತಿದ್ದು ಮತ್ತು ಅಸಲಿಗೆ ಏನಾಗಿತ್ತು ಅನ್ನುವಂಥದ್ದು ಈಗ ಪ್ರಶ್ನೆ ಬರ್ತಾ ಇರುವಂಥದ್ದು. ಮೂರು ಅಡಿಗೆನೇ ಸಿಕ್ಕಿರುವಂತಹ ಪುರುಷನ ಅವಶೇಷ. ಹೀಗಾಗಿ ಇದರ ಸುತ್ತನ ಪ್ರಶ್ನೆಗಳು, ಮೃತಪಟ್ಟಾಗ ಆ ಒಂದು ಆತನಿಗೆ ಎಷ್ಟು ವಯಸ್ಸಾಗಿತ್ತು, ಪತ್ತೆಯಾದಂಥ ಅವಶೇಷದ ವ್ಯಕ್ತಿ ಹೇಗೆ ಸತ್ತಿದ್ದು ಅನ್ನುವಂಥದ್ದೆಲ್ಲ ಒಂದಷ್ಟು ಪ್ರಶ್ನೆಗಳು ಇದರ ಆಚೆ ಈಚೆ ಓಡಾಡ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ಈಗಾಗಲೇ ಹೆಚ್ಚಿನ ವಿಚಾರಣೆಗೆ ಮಾಸ್ಕ್ ಮ್ಯಾನ್ ಬೆಳ್ತಂಗಡಿಯ ಎಸ್ ಐ ಟಿ ಕಚೇರಿಗೆ ಬಂದಿದ್ದಾರೆ ಮತ್ತು ಇನ್ನು ಕೆಲವು ಹೊತ್ತಲ್ಲೇ ಮಿಕ್ಕಂತಹ ಪಾಯಿಂಟ್ಸ್ಗಳಿಗೂ ಕೂಡ ಎಸ್ ಐ ಟಿ ಹೋಗಿ ತಮ್ಮ ಸಮಾಧಿಯನ್ನು ಅಗೆಯುವಂತಹ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದ್ದಾರೆ. ಬಹಳ ಕುತೂಹಲ ಆಗ್ತಾ ಇರುವಂಥದ್ದು ಏಳನೇ ಪಾಯಿಂಟ್ ಮೇಲೆ. ಯಾಕೆಂತ ಹೇಳಿದ್ರೆ ನಿನ್ನೆ ಆರರಲ್ಲೇನೋ ಸಿಕ್ತು, ಏಳರಲ್ಲೂ ಏನಾದರೆ ಸಿಗುತ್ತಾ ಸಿಗದೇ ಇರುತ್ತಾ ಅನ್ನುವಂಥ ಒಂದು ಕುತೂಹಲ ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಎಂದಿನಂತೆ ಎಸ್ ಐ ಟಿ ಕಚೇರಿಗೆ ಇವತ್ತು ಅನಾಮಿಕ ವ್ಯಕ್ತಿ ಪ್ರೈವೇಟ್ ಗಾಡಿಯಲ್ಲಿ ಬಂದು ಎಸ್ ಐ ಟಿ ಕಚೇರಿಗೆ ಆಗಮಿಸಿರುವಂತದ್ದು. ಪ್ರಮುಖವಾಗಿ ಎಸ್ ಐ ಟಿ ಕಚೇರಿಗೆ ಬಂದ ನಂತರವಾಗಿ ಆತನನ್ನ ಎಸ್ ಐ ಟಿ ಕಚೇರಿ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ತಾರೆ. ವಶಕ್ಕೆ ಪಡೆದುಕೊಂಡು ತದನಂತರವಾಗಿ ಅವರ ತಮ್ಮದೇ ವೆಹಿಕಲ್ ಅಲ್ಲಿ ಆ ಕರೆದುಕೊಂಡು ಸ್ಪಾಟ್ಗೆ ತರುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಮತ್ತು ಅದು ಪೂರ್ವ ನಿಯೋಜಿತವಾಗಿ ಇರುವಂತ ಸಿಸ್ಟಮ್. ಯಾಕಂದ್ರೆ ಆ ಆ ಅನಾಮಿಕ ವ್ಯಕ್ತಿ ಯಾವ ಗಾಡಿಯಲ್ಲಿ ಇರ್ತಾನೆ, ಅವನ ಅಕ್ಕಪಕ್ಕ ಮತ್ತು ಅವನ ಹಿಂದೆ ಯಾವ ಗಾಡಿಯಲ್ಲಿ ಇರಬೇಕು, ಅವನ ಜೊತೆಯಲ್ಲಿ ಯಾರು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಎಲ್ಲವನ್ನ ಕೂಡ ಪ್ರೀ ಪ್ಲಾನ್ ಮಾಡ್ಕೊಂಡು ಒಂದು ಪ್ರೀ ಬ್ಲೂ ಪ್ರಿಂಟ್ ಅನ್ನು ಕೂಡ ರೆಡಿ ಮಾಡಿಟ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಇವತ್ತು ಕೂಡ ಸೇಮ್ ಟು ಸೇಮ್ ಅದೇ ರೀತಿಯಾಗಿ ಎಸ್ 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 I T ಕಚೇರಿಗೆ ಬಂದು ಅನಾಮಿಕ ವ್ಯಕ್ತಿ ಹಾಜರಾಗಿರುವಂತದ್ದು. ಪ್ರಮುಖವಾಗಿ ಇವತ್ತು ಆರನೇ ಸ್ಪಾಟ್ ನಲ್ಲಿ ಕೆಲವೊಂದಿಷ್ಟು ಶೋಧಗಳು ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ನಿನ್ನೆ ಬರೇ ಕಳೆಬರಹ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿದ್ದಲ್ಲ, ಪೂರ್ತಿ ಏನು ಅಸ್ಥಿ ಪಂಜರ ಇದೆ, ಮಾನವನ ಪೂರ್ತಿ ಅಸ್ಥಿ ಪಂಜರ ಆ ಅಲ್ಲಿ ಜಾಗದಲ್ಲಿ ಸಿಕ್ಕಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಹಾಗಾಗಿ ಅಲ್ಲಿ ಆ ಸಾಕಷ್ಟು ಕಾರ್ಯಾಚರಣೆ ಮಾಡ್ತಾರೆ. ಯಾಕಂದ್ರೆ ಯಾವ್ದಾದ್ರು ಎವಿಡೆನ್ಸ್ ಸಿಗುತ್ತಾ ಅನ್ನುವಂತ ನಿಟ್ಟಿನಲ್ಲಿ ಎ ಸಿ ನೇತೃತ್ವದಲ್ಲಿ ಎ ಸಿ ನಿರ್ದೇಶನದಂತೆ ಮತ್ತಷ್ಟು ಅಲ್ಲಿ ಚುರುಕುಗೊಳಿಸಿ ದೂರುದಾರನ ಮುಂದೆ ಕರೆದುಕೊಂಡು ಹೋಗಿ ದೂರುದಾರ ಇನ್ನೇನಾದ್ರಲ್ಲಿ ಹೇಳ್ತಾರ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ನಡೆಸಿ ತದನಂತರವಾಗಿ ಏಳನೇ ಸ್ಪಾಟ್ಗೆ ಹೋಗುವಂತ ಸಾಧ್ಯತೆ ಇರುವಂತದ್ದು. ಪ್ರಪ್ರಥಮವಾಗಿ ಇವತ್ತು ಆರನೇ ಸ್ಪಾಟ್ಗೆ ಹೋಗ್ತಾರೆ. ಮತ್ತೆ ಹೋಗಿ ಅಲ್ಲಿ ಅಗಿಯುವಂತ ಕೆಲಸವನ್ನ ಅಗಿಯುವಂತದ್ದು ಅಥವಾ ದೂರುದಾರ ಏನಾದ್ರೂ ಸ್ವಲ್ಪ ಕೆಲವೊಂದಿಷ್ಟು ಸೂಚನೆ ಏನಾದ್ರು ಕೊಟ್ರೆ ಆ ಸೂಚನೆ ಮೇರೆಗೆ ಕೆಲವೊಂದು ಅಗಿಯುವಂತ ಕೆಲಸವನ್ನ ಕೂಡ ಮಾಡ್ಲಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಸುಮಾರು ಹನ್ನೊಂದೂವರೆ ಅಥವಾ ಹನ್ನೆರಡು ಗಂಟೆ ಸುಮಾರಿಗೆ ಆ ಸ್ಪಾಟ್ಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂತದ್ದು. Santosh.
Basavaraju, if in case by fluke ಇವತ್ತು ಏನಾದರೂ ಏಳನೇ ಪಾಯಿಂಟ್ನಲ್ಲಿ ಸಿಕ್ಕಿಬಿಟ್ಟರೆ ಯಾವ ರೀತಿಯಾದಂಥ ಪ್ರಕ್ರಿಯೆ ಇರುತ್ತೆ ಮುಂದುವರೆದಂತೆ ಅಂತ? ಸೇಮ್ ನಿನ್ನೆ ಏನಾಯಿತು ಅದೇ ಪ್ರಾಸೆಸ್ ಮುಂದುವರಿಯುತ್ತಾ ಅಂತ?
ಸಂತೋಷ್, ಪ್ರಮುಖವಾಗಿ ಅದು ಪ್ರಕ್ರಿಯೆ ಪ್ರೊಸೀಜರ್ ಯಾವ ರೀತಿ ಆಗಿರುತ್ತೆ ಅದೇ ರೀತಿ ಆಗಿರುತ್ತೆ. ಯಾಕಂದ್ರೆ ಒಂದು ಮೂಳೆಗಳು ಸಿಕ್ಕರೂ ಕೂಡ ಅದೇ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ, ಪೂರ್ತಿ ಮಾನವನ ಅಸ್ಥಿಪಂಜರ ಸಿಕ್ಕರೂ ಕೂಡ ಅದೇ ರೀತಿ ಆಗಿರುತ್ತೆ. ಆದ್ರೆ ಸಾರ್ವಜನಿಕ ವಲಯದಲ್ಲಿ ಇವತ್ತು ಏನಾದ್ರೂ ಮೂಳೆಗಳು ಅಥವಾ ಅಸ್ಥಿಪಂಜರಗಳು, ಮಾನವನ ಅಂಗಗಳ ಯಾವ್ದಾದ್ರೂ ಅಂಶ ಪತ್ತೆ ಆದ್ರೆ ಅದು ಒಂದ್ ರೀತಿಯಾಗಿ ಆ ಜನಗಳಲ್ಲಿ ಆ ಧರ್ಮಸ್ಥಳದ ಮೇಲೆ ಸಾಕಷ್ಟು ಅನುಮಾನಗಳು ಉಂಟಾಗುತ್ತೆ. ಯಾಕಂದ್ರೆ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ನಿನ್ನೆ ಸಿಕ್ಕಿರುವಂತ ಸ್ಥಳದಲ್ಲಿದೆ, ಸ್ಥಳದಲ್ಲಿ ಸಾಕಷ್ಟು ಜನ ಪರ ಮತ್ತು ವಿರೋಧಗಳು ಕೂಡ ಚರ್ಚೆ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅದು ನದಿಯ ದಡದಲ್ಲಿರುವುದರಿಂದಾಗಿ ಅಲ್ಲಿ ಹಿಂದಿನ ಕಾಲದಿಂದ ರುದ್ರಭೂಮಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಯಾರು ಆ ವ್ಯಕ್ತಿಗಳು ಆ ಆ ಶವಗಳನ್ನ ತೋರಿಸೋಕ್ಕೋಸ್ಕರವಾಗಿ ಯು ಡಿ ಆರ್ ಅನ್ನ ದಾಖಲು ಮಾಡಿಕೊಂಡು ಅಲ್ಲಿ ನಾವು ಊಟ ಹಾಕಿದ್ವಿ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಅದ್ರ ಬಗ್ಗೆ ದಾಖಲಾತಿದೆ, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲೂ ಕೂಡ ದಾಖಲಾತಿದೆ ಅನ್ನೋದ್ರ ಬಗ್ಗೆ ಕೂಡ ನಿನ್ನೆ ಪರ ಮತ್ತು ವಿರೋಧದ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇದೆ.
Okay, yes
ಆದ್ರೆ ಇವತ್ತು ಇವತ್ತು ಸಿಕ್ಕರೆ ಅದಕ್ಕೆ ಮೇಜರ್ ಸಿಗುವಂತದ್ದು, ಸಾರ್ವಜನಿಕ ವಲಯದ ಚರ್ಚೆಗಳು ಕೂಡ ನಡೆಯುವಂತ ಸಾಧ್ಯತೆ ಇರುವಂತದ್ದು. Santosh.
yes thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಳ್ತಂಗಡಿ ಕಚೇರಿಯಿಂದ ಹೊರಟಿದ್ದಾರೆ ಎಸ್ I T ಅಧಿಕಾರಿಗಳು. ಅನಾಮಿಕನನ್ನ ಕರೆದೊಯ್ದಿದ್ದಾರೆ ಅಧಿಕಾರಿಗಳ ತಂಡ. ಪಾಯಿಂಟ್ ಏಳರಲ್ಲಿ ಮಣ್ಣು ಅಗೆಯಲಿರುವಂತಹ ಎಸ್ I T ಮುಂದುವರಿದಂತಹ ಶೋಧ ಕಾರ್ಯ. ಕೆಲವೇ ಹೊತ್ತಲ್ಲಿ ಮಾರ್ಕಿಂಗ್ ಪ್ಲೇಸ್ಗೆ ಎಸ್ I T entry ಕೊಡ್ತಾರೆ. ಬೆಳ್ತಂಗಡಿ ಕಚೇರಿಯಿಂದ ಹೊರಟಿರುವಂತಹ ಎಸ್ I T ಅಧಿಕಾರಿಗಳು ಅನಾಮಿಕನನ್ನ ಕರೆದೊಯ್ದು ಅಧಿಕಾರಿಗಳ ತಂಡ ಅಲ್ಲಿ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ. ಪಾಯಿಂಟ್ ಏಳರಲ್ಲಿ ಮಣ್ಣು ಅಗೆಯಲಿರುವಂತಹ ಎಸ್ I T ಕೆಲವೇ ಹೊತ್ತಲ್ಲಿ ಮಾರ್ಕಿಂಗ್ ಪ್ಲೇಸ್ಗೆ ಹೋಗ್ತಾ ಇದ್ದಾರೆ. ಇಷ್ಟು ಹೊತ್ತು ಬೆಳ್ತಂಗಡಿಯ ಎಸ್ I T ಕಚೇರಿಯಲ್ಲಿ ಅನಾಮಿಕನನ್ನ ಕರೆಸಿ ವಿಚಾರಣೆ ಮಾಡಲಾಗ್ತಾ ಇತ್ತು. ಇದೀಗ ವಿಚಾರಣೆ ಮುಗಿದಿದೆ. ಪಾಯಿಂಟ್ ಏಳರಲ್ಲಿ ಮುಂದುವರೆಸಬೇಕಾಗತ್ತೆ ಶೋಧ ಕಾರ್ಯವನ್ನು. ಹೀಗಾಗಿ ಕೆಲವೇ ಹೊತ್ತಲ್ಲಿ ಎಸ್ I T ಕಚೇರಿಯಿಂದ ನೇತ್ರಾವತಿ ಸ್ನಾನ ಘಟ್ಟದ ಈ ಒಂದು ಏಳನೇ ಪಾಯಿಂಟ್ಗೆ ತೆರಳುತ್ತಾ ಇದ್ದಾರೆ. ಸಾಕ್ಷಿದಾರನನ್ನು ಕರೆದುಕೊಂಡು ಎಸ್ I T ಅಧಿಕಾರಿಗಳು ತಮ್ಮ ಶೋಧ ಕಾರ್ಯವನ್ನು ಮುಂದುವರಿಸ್ತಾ ಇದ್ದಾರೆ.